ನಮ್ಮ ಬೀಗ್ರ ಮನೆ ತುಂಬ ಚೆನ್ನಾಗಿದೆ ಅಲ್ವೇನೆ?
ಹೌದು ರೀ, ಅವ್ರ ಮನೆ ಮನಸ್ಸು ಎಲ್ಲ ಚೆನ್ನಾಗಿದೆ. ಎಲ್ಲರೂ ತುಂಬ ಚೆನ್ನಾಗಿ ಪ್ರೀತಿಯಿಂದ ಮಾತಾಡ್ಸಿದ್ರು. ನನಗಂತೂ ನನ್ನ ಮಗಳು ಆ ಮನೆಗೆ ಸೊಸೆಯಾಗಿ ಹೋಗ್ತಾಳೆ ಅಂದರೆ ತುಂಬ ಖುಷಿಯಾಗುತ್ತೆ.
ಹೌದು ಕಣೆ, ಅಳಿಯಂದ್ರಂತೂ ತುಂಬ ಒಳ್ಳೆಯವರು. ಎಷ್ಟು ಬೇಕೋ ಅಷ್ಟೇ ಮಾತು, ನಯ ವಿನಯ ಎಲ್ಲ ಇದೆ. ಅವ್ರ ಫ್ಯಾಮಿಲಿ ನೋಡಿದ್ರೆ ಗೊತ್ತಾಗುತ್ತೆ.
ಹಾಂ, ಅಳಿಯಂದ್ರು ಅಂದಾಗ ನೆನಪಾಯ್ತು, ಅವ್ರ ತಾಯಿ ಹೇಳ್ತಾ ಇದ್ರು, ನಮ್ಮ ಕಿರಣ್ ಹೊಂದ್ಕೊಳ್ಳೋಕ್ಕೆ ಸ್ವಲ್ಪ ನಿಧಾನ ಅಷ್ಟೇ, ಬಟ್ ತುಂಬ ಒಳ್ಳೆ ಹುಡುಗ ಅಂತ. ನನಗೂ ಹಾಗೆ ಅನ್ನಿಸ್ತು.
ಒಟ್ನಲ್ಲಿ ನಮ್ಮ ಸುಮಾ ಆ ಮನೆ ಸೊಸೆಯಾಗಿ ಹೋಗ್ತಿರೋದು ನಮ್ಮ ಅದೃಷ್ಟ.
ಹೌದ್ರಿ, ಅದೇನೋ ನಿಜ. ಅತ್ತೆ, ಮಾವ, ಗಂಡ, ನಾದ್ನಿ ಎಲ್ಲರೂ ತುಂಬಾ ಒಳ್ಳೆಯವರು. ನನಗಂತೂ ಭಯ ಆಗ್ಬಿಟ್ಟಿತ್ತು ಸುಮ್ಮಂಗೆ ಎಂಥ ಮನೆ ಸಿಗುತ್ತೋ ಅಂತ. ನನಗಂತೂ ಈ ಸಂಬಂಧ ಸಿಕ್ಕಿರೋದು ತುಂಬಾ ಖುಷಿಯಾಗಿದೆ. ಅಲ್ಲ, ನಾನೀಗ ಈ ವಿಚಾರನ ಅಪ್ಪ ಅಮ್ಮಂಗೆ ಹೇಳೋದ್ರಿಂದ ಅವ್ರಿಗೆ ಬೇಸರ ಆಗ್ಬೋದು. ಅವರಿಬ್ಬರು ತುಂಬಾ ಖುಷಿಯಾಗಿದ್ದಾರೆ, ಹಾಗೇ ಇರಲಿ. ಹೇಗೂ ಅಮ್ಮನ ಹತ್ರ ಅವ್ರು ಹೇಳಿದಾರಲ್ಲ, ಕಿರಣ್ ಸ್ವಲ್ಪ ಹೊಂದ್ಕೊಳ್ಳೋದು ನಿಧಾನ, ಆದರೆ ತುಂಬ ಒಳ್ಳೆ ಹುಡುಗ ಅಂತ ಇರ್ಬೋದೇನೋ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಸುಮಾ ಹಾಗೆ ಕಿರಣ್ ಮದುವೆ ದಿನ ಬಂದೇ ಬಿಡುತ್ತೆ. ಸುಮಾ ರೇಷ್ಮೆ ಸೀರೆ ಉಟ್ಕೊಂಡು ಮ್ಯಾಚಿಂಗ್ ಓಲೆ, ನೆಕ್ಲೆಸು ಎಲ್ಲ ಹಾಕೊಂಡು ಖುಷಿಯಾಗಿ ಕಿರಣ್ ಪಕ್ಕ ನಿಂತ್ಕೋತಾಳೆ. ಆದ್ರೆ ಕಿರಣ್ ಸುಮಾ ಮುಖ ಸಹ ನೋಡಲ್ಲ. ಸುಮಾ, ಕಿರಣ್ ಇಬ್ರು ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ. ಸರಿ ಅತ್ತೆ.
ಸತ್ಯ, ನಿವೇದಿತ ಕರೆದ್ಲು. ಇವಳು ಹೆಂಗೋ ಅಲ್ಲೇ ಇದ್ದಾಳೆ. ಈಗೇನಾದರೂ ಇವಳು ರೂಮಿಗೆ ಬಂದರೆ ಏನು ಮಾಡೋದು? ಅವಳು ಮದುವೆಗೆ ಮುಂಚೆನೆ ನೀವು ಯಾಕೆ ಫೋನ್ ನಂಬರ್ ಕೊಡಲ್ಲ, ಹಾಗೆ ಹೀಗೆ ಅಂತ ಕೇಳಿದ್ಲು. ಈಗ ಮದುವೆ ಆಗಿದೆ, ನೀವು ಯಾಕೆ ನನ್ನ ಜೊತೆ ಸರಿಯಾಗಿ ಮಾತಾಡಲ್ಲ ಅಂದರೆ ನಾನು ಏನಂತ ಉತ್ತರ ಕೊಡಲಿ? ಹಾಂ, ಸುಮ್ಮನೆ ಕಣ್ಮುಚ್ಕೊಂಡು ಮಲ್ಕೊಳ್ಳೋಣ. ಅವಳು ನಿದ್ದೆ ಬಂದಿದೆ ಅಂದ್ಕೊಂಡು ನನ್ನನ್ನು ಮಾತಾಡ್ಸೋಕೆ ಬರಲ್ಲ.
ಸ್ವಲ್ಪ ಹೊತ್ತಾದ್ಮೇಲೆ ಸುಮಾ ರೂಮಿಗೆ ಬರ್ತಾಳೆ. ಓ, ಇವ್ರು ಮಲಗ್ಬಿಟ್ಟಿದ್ದಾರೆ, ತುಂಬ ಟಯರ್ಡ್ ಆಗಿದೆ ಅನ್ಸುತ್ತೆ. ನಾನು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ.
ಅಯ್ಯೋ, ಏನಪ್ಪ ಮಾಡೋದು? ಇವಳು ಬಂದು ಇಲ್ಲೇ ಮಲ್ಕೊಂಡ್ಲಲ್ಲ.
ಕಿರಣ್ಗೆ ಎಚ್ಚರ ಆದಮೇಲೆ ನಾನು ಮದುವೆ ಡ್ರೆಸ್ಸಲ್ಲಿ ಹೇಗೆ ಕಾಣಿಸ್ತಿದ್ದೆ ಅಂತ ಕೇಳಬೇಕು.
ಅಯ್ಯೋ ದೇವ್ರೆ, ಏನಪ್ಪ ಮಾಡೋದು? ಇನ್ನೇನು ಮಾಡೋಕ್ಕಾಗುತ್ತೆ? ಸುಮ್ಮನೆ ಕಣ್ಮುಚ್ಕೊಂಡು ಮಲ್ಕೋಬೇಕು ಅಷ್ಟೆ.
ಕಿರಣ್ ಈಗ ಹೇಳ್ತಾರೆ ಆಗ ಹೇಳ್ತಾರೆ ಅಂತ ಸುಮಾ ತುಂಬ ಹೊತ್ತು ಕಾಯ್ತಾನೇ ಇರ್ತಾಳೆ. ಕಾದು ಕಾದು ಅವಳಿಗೂ ನಿದ್ದೆ ಬಂದ್ಬಿಡುತ್ತೆ.
ಸತ್ಯ ಮಲಗಿದಾಳೆ, ಸುಮ್ಮನೆ ಕೆಳಗಡೆ ಹೋಗೋಣ.
ಇದೇನಪ್ಪ ಕಿರಣ್, ಒಬ್ಬನೇ ಬರ್ತಿದ್ಯಾ? ಸುಮಾ ಎಲ್ಲಿ? ಅಪ್ಪ, ಅವಳು ಮಲಗಿದಾಳೆ, ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು ಕೆಳಗೆ ಬಂದೆ. ಹೌದಾ, ಒಳ್ಳೇದಾಯ್ತು. ಅಪ್ಪ, ಶರಣು, ನಿವೇದಿತ, ಅಮ್ಮ ಎಲ್ಲರೂ ಎಲ್ಲಿ ಕಾಣಿಸ್ತಾನೆ ಇಲ್ಲ? ಅಮ್ಮ ಅಡುಗೆ ಮನೇಲಿ ಇರಬೇಕು. ಶರಣು, ನಿವೇದಿತ ಇಬ್ಬರು ಎಲ್ಲೋ ಆಚೆ ಹೋದ್ರಪ್ಪ.
ಕಿರಣ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಯಾ?
ಹ್ಞೂ ಅಮ್ಮ.
ರೀ, ಡೈನಿಂಗ್ ಟೇಬಲ್ ಮೇಲೆ ದಿನಸಿ ಲಿಸ್ಟ್ ಮಾಡಿ ಇಟ್ಟಿದ್ದೀನಿ, ಸ್ವಲ್ಪ ಹೋಗಿ ತಗೊಂಬಂದ್ಬಿಡಿ.
ಅದನ್ನು ನನಗೆ ಹೇಳ್ತೀಯಲ್ಲ, ನೀನು ತರಕ್ಕಾಗಲ್ಲೇನೆ?
ರೀ, ಯಾವಾಗಲೂ ನಾನೇ ತಾನೇ ತರೋದು. ಇವತ್ತು ಒಂದು ದಿವಸ ನೀವು ಹೋಗಿ ತಗೊಂಡು ಬನ್ನಿ. ನಾನು ಆಚೆ ಹೋದಾಗ ಸುಮ್ಮ ಏನಾದರೂ ಎದ್ದು ಬಂದರೆ ಪಾಪ ಅವಳ ಜೊತೆ ಮಾತಾಡೋಕೆ ಯಾರಿದ್ದಾರೆ? ಅವಳಿಗೂ ಒಂಥರ ಹಿಂಸೆ ಅನ್ಸುತ್ತಲ್ವಾ?
ಸರಿ, ನೀವಿಬ್ರಿಗೆ ಜಗಳ ಶುರು ಮಾಡ್ಕೋಬೇಡಿ, ನಾನು ತಗೊಂಡು ಬರ್ತೀನಿ ಬಿಡು.
ಬೇಡ, ನೀನು ಆಚೆ ಹೋಗೋದು ಬೇಡ.
ಸರಿ, ಇವತ್ತು ಒಂದು ದಿವಸ ನಾನೇ ತರ್ತೀನಿ.
ಕಿರಣ್, ಸುಮ್ಮ ನಿನ್ನ ನಂಬ್ಕೊಂಡು ಈ ಮನೆಗೆ ಬಂದಿದ್ದಾಳೆ. ಅವಳನ್ನ ಸುಖವಾಗಿ ಸಂತೋಷವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಂದು. ಅವಳ ಕಣ್ಣಲ್ಲಿ ಯಾವತ್ತೂ ನೀರು ತರೋವಂಥ ಕೆಲಸ ಮಾಡಬೇಡ, ಗೊತ್ತಾಯ್ತಪ್ಪ?
ಅಮ್ಮ, ಅದು ನನಗೆ ಅವಳನ್ನ ಮಾತಾಡ್ಸೋಕ್ಕೆ ಹಿಂಸೆ ಆಗ್ತಿದೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
<laughs> ಹಿಂಸೆ ಆಗ್ತಿದ್ಯಾ? ಅವಳು ನಿನ್ನ ಹೆಂಡತಿ, ಪರವಾಗಿಲ್ಲ, ಹೊಸದ್ರಲ್ಲಿ ಹಾಗೆಲ್ಲ ಅನ್ಸೋದು ಸಹಜ. ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ನೀನೇನು ಯೋಚನೆ ಮಾಡ್ತಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತು ಕಿರಣ್. ನಿನ್ನ ಯೋಚನೆಯಿಂದ ಹೊರಗೆ ಬರಬೇಕು ಅಂತಾನೆ ಆದಷ್ಟು ಬೇಗ ನೀನು ಮದುವೆ ಮಾಡಿದ್ದು. ಕಿರಣ್, ಏನು ಯೋಚನೆ ಮಾಡ್ತಿದ್ಯಪ್ಪ?
ಏನೂ ಇಲ್ಲಮ್ಮ.
ನಿನ್ನ ಮನಸ್ಸಲ್ಲಿ ಏನೇ ಗೊಂದಲಗಳಿದ್ರು ನನ್ನ ಹತ್ರ ಹೇಳ್ಕೊ.
ಅಮ್ಮ, ಅದು ಇನ್ನೊಂದಷ್ಟು ದಿನ ಸುಮಾ ಅವಳು ತವ್ರ ಮನೇಲೇ ಇರಲಿ, ಆಮೇಲೆ ಬೇಕಾದರೆ ಇಲ್ಲಿ ಕರ್ಸ್ಕೊಂಡ್ರಾಯ್ತು.
ಏನು ಮಾತು ಅಂತ ಮಾತಾಡ್ತಿದ್ಯಾ ಕಿರಣ್? ಸುಮಾ ಮದುವೆ ಮಾಡ್ಕೊಂಡು ಇಲ್ಲಿಗೆ ಬಂದಿರೋದು ಅವಳು ತವ್ರ ಮನೇಲಿ ಇರಕ್ಕ ಹೇಳು? ನಿನ್ ಜೊತೆ ಬಾಳ್ವೆ ಮಾಡಕ್ ತಾನೆ?
ಹೌದಮ್ಮ, ಆದರೆ ನನಗೆ ಒಂಥರ ಹಿಂಸೆ ಆಗ್ತಾ ಇದೆ.
ಹಿಂಸೆನೂ ಇಲ್ಲ, ಏನೂ ಇಲ್ಲ. ನೋಡು, ನಿನ್ನ ಮನ್ಸಲ್ಲಿ ಏನೇ ಇರ್ಬೋದು, ನೀನು ಈಗ ಅವಳ ಗಂಡ, ಅವಳು ನಿನ್ನ ಹೆಂಡತಿ, ಗೊತ್ತಾಯ್ತಾ? ಅವಳು ಮಾತಾಡ್ಸಿದ್ರೆ ಖುಷಿಯಾಗಿ ಮಾತಾಡೋದು ಕಲ್ತ್ಕೊ. ಸುಮ್ಮನೆ ನಮ್ಮ ಎಲ್ಲರ ಮನ್ಸಿಗೂ ಬೇಜಾರಾಗೋ ಥರ ಮಾಡಬೇಡ. ಕಿರಣ್ಗೆ ತನ್ನ ತಾಯಿ ಮನ್ಸಿಗೆ ನೋವು ಮಾಡೋಕೆ ಇಷ್ಟ ಇರಲ್ಲ, ಆದ್ರಿಂದ ಹ್ಞೂ ಅಂತ ಒಪ್ಕೋತಾನೆ.
ಸರಿ ಅಮ್ಮ.
ಸರಿ ಹೋಗು, ಸುಮ್ಮನೆ ಎಬ್ಸು. ದೇವ್ರೆ, ನಿನ್ನ ಮೇಲೆ ಭಾರ ಹಾಕಿ ನನ್ನ ಮಗನಿಗೆ ಮದುವೆ ಮಾಡಿದ್ದೀನಿ. ಆ ಹುಡುಗಿಗೆ ಬೇಜಾರಾಗ್ತಿರೋ ಥರ ನೀನೇ ನೋಡ್ಕೊಳಪ್ಪ. ಅವನಿಗೆ ಒಳ್ಳೆ ಬುದ್ಧಿ ಕೊಡು. ಸುಮಾ ಇನ್ನೇನು ರೂಮಿಂದ ಎದ್ದು ಆಚೆ ಬರಬೇಕು, ಅಷ್ಟರಲ್ಲಿ ಅಲ್ಲಿಗೆ ಕಿರಣ್ ಬರ್ತಾನೆ.
ನಾನು ಆಗಲೇ ಬಂದಾಗ ನೀವು ಮಲಗಿದ್ರಿ. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಮಲ್ಕೊಂಡೆ, ಚೆನ್ನಾಗಿ ನಿದ್ದೆ ಹತ್ಬಿಟ್ಟಿದೆ. ಸಾರಿ.
ಅಯ್ಯೋ, ಅದಕ್ಕೆ ಯಾಕೆ ಸಾರಿ? ನಿಮಗೂ ಸುಸ್ತಾಗಿತ್ತಲ್ಲ.
ನಾನು ನಿಮ್ಮ ಹೆಂಡತಿ, ನೀವು ನನ್ನ ಹೋಗಿ ಬನ್ನಿ ಅಂತ ಯಾಕೆ ಮಾತಾಡಿಸ್ತಿದ್ದೀರಾ? ಹೋಗು ಬಾ ಅಂತ ಮಾತಾಡಿಸಿ.
ನೋಡೋಣ.
ಇವರೇನು ಸುಮ್ಮನೆ ಕೂತ್ಕೊಂಡ್ರಲ್ಲ, ನಾನು ಅವ್ರ ಪಕ್ಕ ಹೋಗಿ ಕೂತ್ಕೊಳ್ಳ? ಅವ್ರೇನಾದರೂ ಅಂದ್ಕೊಂಡ್ರೆ? ಅಯ್ಯೋ, ಅವ್ರೇನು ಬೇರೆಯವರ? ನನ್ನ ಗಂಡ. ನಾನಲ್ದೆ ಇನ್ಯಾರು ಅವ್ರ ಪಕ್ಕ ಕೂತ್ಕೊಳ್ಳೋಕೆ ಸಾಧ್ಯ? ನಾನೇ ಹೋಗಿ ಕೂತ್ಕೊಳ್ಳೋಣ.
ಅಲ್ಲ, ಸ್ವಲ್ಪನೂ ನಾಚಿಕೆ ಭಯ ಅನ್ನೋದೇ ಇಲ್ವಾ ಇವ್ರಿಗೆ? ಸೀದಾ ಬಂದು ಪಕ್ಕದಲ್ಲೇ ಕುತ್ಕೊಂಡ್ರಲ್ಲ.
ಯಾಕ್ರಿ, ಏನಾಯ್ತು? ಯಾಕೆ ದೂರ ಕೂತ್ಕೊಂಡ್ರಿ?
ನೋಡಿ, ನಿಮ್ಮ ಮನಸ್ಸಲ್ಲಿ ಸಾವಿರ ಬೈಕೆಗಳಿರ್ಬೋದು, ಆದರೆ ನನಗೊಂದು ಸ್ವಲ್ಪ ಟೈಮ್ ಬೇಕು. ದಯವಿಟ್ಟು ನನಗೆ ಯಾವುದಕ್ಕೂ ಫೋರ್ಸ್ ಮಾಡಬೇಡಿ.
ಕಿರಣ್, ಸುಮಾ, ಬನ್ನಿ ಇಬ್ರು.
ಹಾಂ ಅಮ್ಮ.
ಅಯ್ಯೋ ದೇವ್ರೆ, ಏನಪ್ಪ ಇದು? ಇವರು ನನ್ನನ್ನು ಹೆಂಡತಿ ಅನ್ಕೊಂಡಿದಾರೋ ಏನ್ ಅನ್ಕೊಂಡಿದ್ದಾರೆ? ಪಕ್ಕದಲ್ಲಿ ಕೂತ್ಕೊಳ್ಳೋ ಹಾಗೂ ಇಲ್ವಾ ನಾನು ಹಾಗಾದ್ರೆ? ಅತ್ತಿಗೆ, ಅಮ್ಮ ಕರಿತಿದ್ದಾರೆ. ಆಹಾ, ಬಂದೆ ನಿವೇದಿತಾ. ಸುಮಾ, ಕಿರಣ್, ನಿಮ್ಮಿಬ್ಬರನ್ನು ಒಟ್ಟಿಗೆ ನೋಡಕ್ಕೆ ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಹಾ, ನನಗೆ ಯಾಕೆ ಕರೆದೆ ಅಂದರೆ, ಇವತ್ತು ಸಂಜೆ ನಾವೆಲ್ಲರೂ ಹೋಟೆಲ್ಗೆ ಹೋಗ್ತಾ ಇದ್ದೀವಿ.
ಹೋಟೆಲ್ಗ? ಯಾಕಮ್ಮ?
<laughs> ಹೋಟೆಲಿಗೆ ಯಾಕೆ ಹೋಗ್ತಾರೋ? ರುಚಿ ರುಚಿಯಾಗಿ ತಿನ್ನೋಕೆ.
ನಿನ್ನ ಕೈ ಅಡುಗೆ ಮುಂದೆ ಯಾವುದು ರುಚಿ ಇರಲ್ಲ ಬಿಡು.
ಶರಣು, ನಿವೇದಿತಾ ಇಬ್ರು ಅತ್ತಿಗೆ ಬಂದಿದ್ದಾರಲ್ಲ, ಎಲ್ಲರೂ ಹೋಟೆಲ್ಗೆ ಹೋಗೋಣ ಅಮ್ಮ ಅಂದರು. ಹೇಗೂ ಹೋಟೆಲಲ್ಲೇ ನಿಮಗೆ ರೂಮ್ ಮಾಡಿದ್ದೀವಲ್ಲ, ನಾನು ಅದಕ್ಕೆ ಸರಿ ತಿನ್ಕೊಂಡು ನಾವೆಲ್ಲ ಮನೆಗೆ ವಾಪಸ್ ಬರೋದು, ನೀವು ಅಲ್ಲೇ ಇರೋದು ಅಂತ ಅನ್ಕೊಂಡೆ.
ಏನು, ನಾವು ಹೋಟೆಲಲ್ಲಿರೋದಾ? ಯಾಕಮ್ಮ?
ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ನಿನಗೆ ಅರ್ಥ ಆಗ್ತಿಲ್ವಾ?
ಇಲ್ಲ.
ಸರಿ, ನೀನು ಹೋಗು, ನಾನು ಎಲ್ಲನೂ ಸುಮಂಗೆ ಹೇಳ್ತೀನಿ. ಸುಮಾ, ಇವತ್ತು ನಿನಗೂ ಕಿರಣ್ಗೂ ಫಸ್ಟ್ ನೈಟ್. ಮನೇಲಿ ಬೇಡ, ಹೋಟೆಲಲ್ಲೇ ಮಾಡೋಣ ಅಂತ ಶರಣ್, ನಿವೇದಿತಾ ಹೇಳಿದ್ರು. ಅದಕ್ಕೆ ಅಲ್ಲೇ ಎಲ್ಲ ಅರೇಂಜ್ ಮಾಡಿದ್ದೀವಿ. ಅತ್ತೆ, ಅದು ಅದು ಇಲ್ಲ, ಇದು ಇಲ್ಲ. ಈಗ ಕಿರಣ್ಣ ಕಳಿಸ್ತೇನೆ, ನೀನೇ ಅವನಿಗೆ ಹೇಳ್ಬಿಡು. ನಾನು ಹೇಗೆ ಅವನಿಗೆ ಹೇಳೋಕ್ಕಾಗತ್ತೆ? ಅದಕ್ಕೆ ಸುಮನ್ ಹತ್ರ ಹೇಳ್ತೀನಿ ಅಂತ ಹೇಳಿದ್ದು. ಅಯ್ಯೋ, ಇದನ್ನೆಲ್ಲ ನಾನು ಇವ್ರ ಹತ್ರ ಹೇಗಪ್ಪ ಹೇಳೋದು? ಇವ್ರು ನೋಡಿದ್ರೆ ಮಾತಾಡೋಕ್ಕೆ ಹೇಳ್ತಾರೆ.
ಏನು ಅಮ್ಮ ಏನೋ ಹೇಳಿದ್ರಂತಲ್ಲ?
ಅದು ಅತ್ತೆ ಹೇಳಿದ್ರು, ನಮ್ಮಿಬ್ಬರಿಗೂ ಹೋಟೆಲಲ್ಲಿ ರೂಮ್ ಬುಕ್ ಮಾಡಿದಾರಂತೆ.
ಹೋಟ್ಲಲ್ಲ? ಯಾಕೆ?
ಗೊತ್ತಿಲ್ಲ, ಅಲ್ಲೇ ಹೋಗಿ ನೋಡಬೇಕು.
ಸರಿ,
ಸದ್ಯ ಇದನ್ನೆಲ್ಲ ನಾನು ಹೆಂಗೆ ಹೇಳೋಕ್ಕಾಗುತ್ತೆ? ಅಲ್ಲಿ ಹೋದ್ಮೇಲೆ ಅವರಿಗೆ ಗೊತ್ತಾಗುತ್ತೆ. ಅತ್ತಿಗೆ, ಅತ್ತಿಗೆ, ಹೋಟೆಲ್ನಲ್ಲಿ ನಾನು ಶರಣಣ್ಣ ಎಲ್ಲ ಅರೇಂಜ್ ಮಾಡಿ ಬಂದಿದ್ದೀವಿ. ಬನ್ನಿ ಅದಕ್ಕೆ, ನಾನೇ ನಿಮಗೆ ರೆಡಿ ಆಗೋಕ್ಕೆ ಹೆಲ್ಪ್ ಮಾಡ್ತೀನಿ. ಪರವಾಗಿಲ್ಲ ನಿವೇದಿತಾ, ನಾನೇ ರೆಡಿ ಆಗ್ತೀನಿ. ಇಲ್ಲಿದ್ರೆ ನಿಮಗೆ ಡಿಸ್ಟರ್ಬ್ ಆಗುತ್ತೆ ಅಂತಾನೆ ಹೋಟೆಲಲ್ಲಿ ಅರೇಂಜ್ ಮಾಡಿರೋದು. ಸರಿ ಅದಕ್ಕೆ, ಬೇಗ ಬೇಗ ರೆಡಿಯಾಗಿ ಹೊರಡಿ.
ಅಂದರೆ ಇವರು ಮಾತಾಡ್ತಿರೋದು ಫಸ್ಟ್ ನೈಟ್ ಬಗ್ಗೆನಾ? ಏನಪ್ಪ ಮಾಡೋದೀಗ? ಜಾನು, ಯಾಕೆ ಜಾನು ನನ್ನ ಮನಸ್ಸಿಂದ ನೀನು ಹೋಗ್ತಾನೇ ಇಲ್ಲ? ಇವತ್ತು ನನ್ನ ಮದುವೆ ದಿನ, ನಾನು ನನ್ನ ಹೆಂಡತಿ ಜೊತೆ ಆರಾಮಾಗಿ ಇರೋಕ್ಕೂ ಆಗ್ತಾ ಇಲ್ಲ. ಅವಳನ್ನು ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಇವತ್ತಿನ ದಿನ ನಾನು ಅವಳ ಜೊತೆ ಹೇಗೆ ಕಳೀಲಿ? ನೀನು ಮನಸ್ಸಲ್ಲಿ ಇರಬೇಕಾದ್ರೆ ಇಲ್ಲ, ನಮ್ಮಿಬ್ಬರ ನಡುವೆ ಇದೆಲ್ಲ ನಡಿಬಾರ್ದು. ಹೇಗಾದರೂ ಮಾಡಿ ಇದನ್ನು ತಡಿಬೇಕು.
ಇದೇನಣ್ಣ ಈಗ ಬರ್ತಾ ಇದೆಯಾ?
ಹ್ಞೂ ನಿವೇದಿತಾ, ಬಲೂನ್ಸು ಬ್ಲೂ ವೈಟ್ ಯಾಕೆ ಹೇಳಿದ್ದೆ ನೀನು? ನಾನು ಹಾರ್ಟ್ದು ರೆಡ್ ವೈಟ್ ಬರುತ್ತಲ್ಲ ಅದು ಹೇಳಿ ಬಂದೆ. ಹಾಗೆ ಕೇಕಿಗೂ ಆರ್ಡ್ರ್ ಕೊಟ್ಟು ಬಂದಿದ್ದೀನಿ.
ಏನು, ಕೇಕ್ ಆರ್ಡರ್ ಕೊಟ್ಟು ಬಂದಿದ್ಯಾ? ನಾನಂತೂ ಫಸ್ಟ್ ತಿನ್ಬಿಡ್ತೀನಪ್ಪ.
ಏ, ಒಳ್ಳೆ ಕೇಕೆ ನೋಡದೆ ಇರೋ ಥರ ಆಡ್ಬೇಡ.
ಹಾಗಾದ್ರೆ ನನಗೆ ಕೇಕ್ ಇಲ್ವಾ?
ನಿನಗೆ ಕೇಕ್ ತಾನೇ ಬೇಕು, ಸರಿ ಬಿಡು. ಹೇಗೋ ಊಟಕ್ಕೆ ಹೋಗ್ತೀವಲ್ಲ ಅವಾಗ ಕೊಡಿಸ್ತೀನಿ. ಆದರೆ ಅಣ್ಣ ಅತ್ತಿಗೆಗೆ ಅಂತ ಆರ್ಡ್ರ್ ಮಾಡಿರೋ ಕೇಕ್ ನೀನು ಮುಟ್ಕೂಡ್ದು, ಗೊತ್ತಾಯ್ತಾ?
ಸರಿ ಆಯ್ತು. ಇದೇನ್ರಿ ಇದು, ಟಿವಿ ನೋಡ್ಕೊಂಡು ಕೂತಿದ್ದೀರಾ?
ನಿನಗೆ ನಾನು ಏನು ಮಾಡಿದ್ರೂ ತಪ್ಪು ಕಣೆ. ನೀನು ಹೇಳಿದ ದಿನಸಿ ಎಲ್ಲ ತಂದ್ಕೊಟ್ಟಾಯ್ತು ತಾನೆ, ಮತ್ತಿನ್ನೇ ನಿಂದು?
ರೀ, ಈಗ ನಾವೆಲ್ಲ ಹೋಟೆಲ್ಗೆ ಹೋಗ್ಬೇಕು, ಬನ್ನಿ ಬೇಗ.
ಏನು ಹೋಟೆಲ್ಗ? ಯಾಕೆ?
ಅಲ್ಲೇ ಊಟ ಮಾಡ್ಕೊಂಡು ಬರಕ್ಕೆ.
ಓ, ಯಾಕೆ? ಅಡುಗೆ ಮಾಡಕ್ಕೆ ನಿನ್ನ ಕೈ ಏನು ಬಿದ್ದೋಗಿದ್ಯಾ?
ರೀ, ಸುಮ್ಮನೆ ನನಗೆ ಕೋಪ ಬರಿಸ್ಬೇಡಿ.
ಮತ್ತೆ ದಿನಸಿ ಎಲ್ಲ ತರಿಸ್ಕೊಂಡೆ, ಅಡುಗೆ ಮಾಡಕ್ಕೆ ಏನು ನಿಂಗೆ? ಹೋಟ್ಲಿಗೆ ಯಾಕೆ ಹೋಗ್ಬೇಕೀಗ?
ಕೇಳೋದನ್ನೇ ಸಮಾಧಾನದಿಂದ ಕೇಳಿ, ಹೇಳ್ತೀನಿ.
ಸರಿ, ಅದೇನು ಹೇಳು.
ಅದು ನಮ್ಮ ನಿವೇದಿತಾ ಶರಣ್ ಇಬ್ಬರು ಕಿರಣ್ ಸುಮಂಗೆ ಹೋಟೆಲಲ್ಲೇ ರೂಮ್ ಮಾಡಿಸಿದ್ದಾರೆ. ಇವತ್ತು ಅವ್ರಿಗೆ ಶಾಸ್ತ್ರ ಮಾಡಬೇಕಲ್ಲ, ಅದಕ್ಕೆ ಹೇಗೂ ನಾವೆಲ್ಲರೂ ಹೋಟ್ಲಿಗೆ ಹೋಗೋದು, ಊಟ ಮಾಡ್ಕೊಂಡು ನಾನು ನೀವು ಶರಣ್ ನಿವೇದಿತಾ ವಾಪಸ್ ಬರೋದು, ಕಿರಣ್ ಸುಮ ಅಲ್ಲೇ ಇರಲಿ ಅಂತ.
ಯಾಕೆ ಮನೇಲೇನು ರೂಮ್ಗಳಿಗೆ ಬರೋಣ?
ಅದು ಹಾಗಲ್ಲ, ಅವ್ರಿಗೂ ಸ್ವಲ್ಪ ಪ್ರೈವಸಿ ಇರಲಿ ಅಂತ. ಏನು ನಮ್ಮ ಕಾಲ್ದಂಗ ಹೇಳಿ? ಅದೆಲ್ಲ ನಿಮಗೆ ಗೊತ್ತಾಗಲ್ಲ. ಸರಿ, ಟಿವಿ ಆಫ್ ಮಾಡಿ ಬನ್ನಿ, ಹೊರಡೋಣ, ಹೊತ್ತಾಯ್ತು.
ಓಹೋ, ನನಗೆ ಗೊತ್ತಾಗಲ್ವಂತೆ, ಇವಳಿಗೆಲ್ಲ ಬಾರಿ ಗೊತ್ತು.
ಈ ಕಡೆ ಕಿರಣ್ ಹೇಗಾದ್ರೂ ಮಾಡಿ ಇದರಿಂದ ತಪ್ಪಿಸ್ಕೋಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಕಿರಣ್ ಏನಾದರೂ ಪ್ಲಾನ್ ಮಾಡ್ತಾನ ಅಥವಾ ಅನಿವಾರ್ಯವಾಗಿ ಅವನ ಹೋಟೆಲ್ಗೆ ಹೋಗಲೇಬೇಕಾಗುತ್ತಾ ಅನ್ನೋದನ್ನ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.